ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೂ ಶರಣು ಶರಣಾರ್ಥಿ. ನಾನು ಮೇಘನ ಹಳಿಯಾಳ. ಇವತ್ತಿನ ವಚನವಾಣಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರು ಸರ್ವಾಂಗ ಪರಿಪೂರ್ಣ ವ್ಯಕ್ತಿತ್ವ ಹೊಂದಿದ ಕಾರಣಿಕರು. ಅವರು ಒಂದು ಹೊಸ ಧರ್ಮದ ಆದ್ಯರಾಗಿ ನವಪಥವನ್ನು ಹಾಕಿಕೊಟ್ಟರು. ಅವರು ಕೊಟ್ಟದ್ದು ಒಂದು ಸ್ವತಂತ್ರ ಧರ್ಮ, ಸದ್ಧರ್ಮ, ಮಾನವ ಧರ್ಮ, ಪ್ರಗತಿಪರ ವೈಚಾರಿಕ ಧರ್ಮ, ರಾಷ್ಟ್ರಧರ್ಮ, ವಿಶ್ವಧರ್ಮ, ಅನುಭವ ಮಂಟಪ ಎಂಬ ಆಧ್ಯಾತ್ಮಿಕ ವಿಶ್ವವಿದ್ಯಾಲಯವನ್ನು ಕಟ್ಟಿ ತನ್ಮೂಲಕ ಜನರನ್ನು ಆಕರ್ಷಿಸಿ ಜಾತಿ, ವರ್ಣ, ವರ್ಗರಹಿತ ಧರ್ಮಸಹಿತವಾದ ಸಂಸ್ಕಾರ ನೀಡಿ ಕಲ್ಯಾಣ ರಾಜ್ಯವನ್ನು ಮರ್ತ್ಯದಲ್ಲಿ ಕಟ್ಟಿದರು. ಭಾರತದಲ್ಲಿ ಪ್ರಜಾಧರ್ಮವನ್ನು ಪ್ರಸ್ತಾಪಿಸಿದವರಲ್ಲಿ ಗುರು ಬಸವಣ್ಣನವರೇ ಪ್ರಥಮರು. ಅನುಭವ ಮಂಟಪದಿಂದಲೇ ಧರ್ಮ ಮೂಡಿಬಂದದ್ದು. ಇದೊಂದು ಹಿಂದೆಂದೂ ಅಸ್ತಿತ್ವದಲ್ಲಿಲ್ಲದ, ತದನಂತರ ಎಲ್ಲಿಯೂ ಅಸ್ತಿತ್ವಕ್ಕೆ ಬಾರದ ಧಾರ್ಮಿಕ ಸಂಸ್ಥೆ ಎನ್ನಬಹುದು. ಗುರು ಬಸವಣ್ಣನವರು ಇದನ್ನು ಅಸ್ತಿತ್ವಕ್ಕೆ ತಂದರು. ಅವರೇ ಇಡೀ ಆ ಚಳುವಳಿಯ ನೇತಾರನಾಗಿದ್ದು ಲಕ್ಷದ ಮೇಲೆ 96,000 ಅನುಯಾಯಿಗಳನ್ನು, ಸರ್ವ ಸಮಾಜದ ಅನುಯಾಯಿಗಳಾದ 770 ಅಮರಗಣಗಳನ್ನು ಸೃಷ್ಟಿಸಿ ಪ್ರಥಮವಾಗಿ ವಚನ ರಚನೆಯ ಮಾಡುವ ಮುಖಾಂತರ ವಿಶ್ವದ ಪ್ರಥಮ ಪ್ರಜಾಸಂಸತ್ತನ್ನು ಹುಟ್ಟುಹಾಕಿದರು. ಸರ್ವ ಸಮಾಜದ ಪ್ರತಿನಿಧಿಗಳಾದ 770 ಅಮರಗಣಗಳನ್ನು ಸೃಷ್ಟಿಸಿ ಪ್ರಥಮವಾಗಿ ವಚನ ರಚನೆ ಮಾಡುವ ಮುಖಾಂತರ ವಿಶ್ವದ ಪ್ರಥಮ ಪ್ರಜಾಸಂಸತ್ತನ್ನು ಹುಟ್ಟುಹಾಕಿದರು. ಗುರು ಬಸವಣ್ಣ ಭಕ್ತಿಕಾಂಡದ ಮೂಲಿಗನೆಂದು ದೇಹದಲ್ಲಿಯೇ ಗುರುಲಿಂಗ ಜಂಗಮವನ್ನು ತೋರಿ ತನ್ನೊಳಿರುವ ದೇಹವನ್ನು ಅರಿಯಲು ಪೂಜಿಸಲು ಸುಲಭವಾದ ಇಷ್ಟಲಿಂಗವನ್ನು ಕಂಡುಹಿಡಿದು ಸಮಸ್ತ ಭಕ್ತರ ಕಾಯವನ್ನು ಪಾವನ ಮಾಡಿದ ಪೂರ್ವಾಚಾರ್ಯ ಸಂಗನ ಬಸವಣ್ಣನೆಂದು ಅವರೇ ಜಗದ್ಗುರು. ಲಿಂಗವಂತ ನಿರ್ಣಯ ಪರಮಾವತಾರನೆಂದು ಪೂರ್ವಾಚಾರ ಸಂಗನ ಬಸವನೆಂದು ಎಲ್ಲವೂ ಬಸವಣ್ಣನಿಂದಾಯಿತೆಂದು ಮೊಗ್ಗೆ ಮಾಯಿದೇವ, ಚಾಮರಸ ಮುಂತಾದ ಶರಣರೆಲ್ಲರೂ ಪ್ರಭುದೇವರು ಚನ್ನ ಬಸವಣ್ಣನಾದಿಯಾಗಿ ನಮ್ಮ ಗುರು ಬಸವಣ್ಣನೇ ಎಂದು ಮನಭಾವಂಗಳೇ ತುಂಬಿ ಹೊಗಳಿ ಹಾಡಿ ಹರಸಿದ್ದಾರೆ. ಅಂತೆಯೇ ಗುರು ಬಸವಣ್ಣನವರು ಪ್ರಮಥ ಪ್ರಥಮಾಚಾರ್ಯರೆಂದು ಮಹಾಕವಿ ಷಡಕ್ಷರದೇವನು ಸಂಬೋಧಿಸಿದ್ದಾನೆ. ಗುರು ಬಸವಣ್ಣನವರು ಎಂತಹ ಯುವಶಕ್ತಿ ಎಂದರೆ ಸಾವಿರಾರು ವರ್ಷಗಳಿಂದ ಉಸಿರಾಡುತ್ತಿದ್ದರೂ ಸತ್ತಂತಿದ್ದ, ಜಡ್ಡುಗಟ್ಟಿದ, ಜೋಮು ಹಿಡಿದ ಸಮಾಜವನ್ನು ತಮ್ಮ ಅಪೂರ್ವವಾದ ತೇಜೋಹಾರಿ ನುಡಿಗಳಿಂದ ಬಡಿದೆಬ್ಬಿಸಿದ್ದರು. ಅದಕ್ಕಾಗಿಯೇ ಯುಗಯುಗದ ಉತ್ಸಾಹ ಬಸವಣ್ಣ ಎಂದು ಅಲ್ಲಮರು ಸಂಬೋಧಿಸಿದ್ದಾರೆ.
ಬಸವಣ್ಣನೇ ಗುರುಲಿಂಗ ಜಂಗಮಕ್ಕೆ ಆಧಾರವೆಂದು ಮಡಿವಾಳ ಮಾಚಿದೇವರು ಪ್ರತಿಪಾದಿಸಿದ್ದಾರೆ. ಮಾನವನ ವ್ಯಕ್ತಿ ವಿಕಸನಕ್ಕೆ ಪಂಚ ಆಚಾರಗಳನ್ನು ಪ್ರತಿಪಾದಿಸಿ ಅರಿವು ಆಚಾರ ಪ್ರಧಾನವಾದ ಧರ್ಮವನ್ನು ಕೊಟ್ಟವರು ಗುರು ಬಸವಣ್ಣನವರು. ಷಟ್ಸ್ಥಲದ ನಿರ್ಣಯವನ್ನಿಟ್ಟವಂ ಬಸವಣ್ಣನಲ್ಲದೆ ಇನ್ನಾರು ಮಗನೇ ಎಂದು ಗುರು ಬಸವಣ್ಣನವರ ನೇತೃತ್ವದಲ್ಲಿಯೇ ಷಟ್ಸ್ಥಲ ಸಿದ್ಧಾಂತ ಸೂತ್ರರೂಪಗೊಂಡದ್ದೆಂದು, ಅವರೇ ಷಟ್ಸ್ಥಲದ ರೂವಾರಿಗಳೆಂದು ಗುಬ್ಬಿ ಮಲ್ಲಣಾರ್ಯರು ಬಹಳ ಗಟ್ಟಿತನದಿಂದ ಮಾತನಾಡಿದ್ದಾರೆ. ಲಿಂಗವಂತ ಧರ್ಮ ಸ್ಥಾಪನೆ ಮಾಡಿದ ಗುರು ಬಸವಣ್ಣನವರು ನಮ್ಮ ನಿಮ್ಮೆಲ್ಲರ ಮಂತ್ರಪುರುಷರಾಗಿದ್ದಾರೆ. ಬಸವ ಮಂತ್ರವೇ ನಮಗೆ ಪ್ರಾಣ, ಉಸಿರು, ಜೀವಾಳ. ಆದ್ದರಿಂದಲೇ ಶ್ರೀ ಗುರುಬಸವಲಿಂಗಾಯ ನಮಃ ಎಂಬ ಮಂತ್ರ ಬಳಕೆಯಲ್ಲಿದೆ. ಲಿಂಗವಂತರಿಗೆ ಆದಿಗುರುವೂ ಬಸವಣ್ಣನೇ, ಅಂತ್ಯಗುರುವೂ ಬಸವಣ್ಣನೇ ಆಗಿದ್ದಾರೆ. ಇಂದು ಅಖಂಡ ಲಿಂಗವಂತ ಸಮಾಜಕ್ಕೆ ಬಸವಣ್ಣ ಗುರುವಾಗಿದ್ದಾರೆ. ಹಾಗೂ ಬಸವ ಮಂತ್ರವೇ ಒಗ್ಗೂಡಿಕೆಯ ಏಕಮಾತ್ರ ಸೂತ್ರವಾಗಿದೆ. ಅಂತಹ ಗುರು ಬಸವಣ್ಣನವರನ್ನು ಅರಿಯುವುದು ಬಸವಾದಿ ಪ್ರಮಥರಿಗಲ್ಲದೆ ಭೋಗವಿಲಾಸದ ವೈಭವದಲ್ಲಿ ಬಿದ್ದಂತಹ ಸೂತಕಿಗಳಿಗೆ ಸಾಧ್ಯವಿಲ್ಲವೆಂದು ಶರಣ ಬಾಹೂರು ಬೊಮ್ಮಯ್ಯನವರ ವಚನವಾಣಿಯಾಗಿದೆ. ವಚನ: ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವಾರಕ್ಷಿಪುದೆನ್ನ ಸಂಗನ ಬಸವ. ಪಾಷಂಡ ಭುವಿಯೋಳ್ ಶಿವಭಕ್ತಿಯನ್ನಾರಂಭಿಸಿ ಸಾಮರ್ಥ್ಯವಂ ಬಿತ್ತಿ ಪ್ರತ್ಯಕ್ಷಂಗಳಂ ಬೆಳೆದು ಗಣಪರ್ವಂಗಳಂ ಸುಫಲಂ ಮಾಡಲೆಂದು ಬಂದ ಕಾರಣಿಕ ಬಸವ, ನಿಮ್ಮ ದೆಸೆಯಿಂದೆಮ್ಮ ಭಕ್ತಿಗೆ ಬಣ್ಣವೇರಿತು. ಶ್ರೀ ಗುರುವೇ, ದೀಕ್ಷಾ ಗುರುವೇ, ಶಿಕ್ಷಾ ಗುರುವೇ, ರಕ್ಷಾ ಗುರುವೇ, ಸರ್ವಾಗಮುಕ್ತ ಕಳಾಗುರುವೆ, ಶಿವಯೋಗ ಧರ್ಮಾರ್ಥ ಭೋಗ ಗುರುವೆ, ತ್ಯಾಗ ಗುರುವೆ, ಸುಧೀ ಗುರುವೆ, ವಾಚಾ ಗುರುವೆ, ಭವರೋಗಹರ ಶರಣಾಗು ಬಸವ ಮಹಾಗುರುವೆ ಮಗೆ. ಕಾಯದೊಳು ಗುರುಲಿಂಗ ಜಂಗಮ ದಾಯತವನರಿಯಲ್ಕೆ ಸುಲಭೋಪಾಯದಿಂದೆದಿರಿಟ್ಟು ಬಾಹ್ಯಸ್ಥಲಕ್ಕೆ ಕುರುಹಾಗಿ ದಾಯತೋರಿ ಸಮಸ್ತ ಭಕ್ತನೀ ಕಾಯವನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಸುಖ 1 ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು, ದುಃಖ 1 ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು. ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವುದು, ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವುದು. ಪಾದೋದಕ ಪ್ರಸಾದವ ಕೊಂಬುವಲ್ಲಿ ಬಸವಣ್ಣನ ನೆನೆವುದು. ಬಸವಣ್ಣನ ನೆನೆದಲ್ಲದೆ ಎನಗೆ ಭಕ್ತಿಯಿಲ್ಲವಾಗಿ ನಾನು ಬಸವ ಬಸವ ಎನ್ನುತ್ತಿದ್ದೆನಯ್ಯ ಕಲಿದೇವರ ದೇವ. ಅಯ್ಯ, ಎನ್ನ ಹೃದಯದಲ್ಲಿ ವ್ಯಾಪ್ತವಾಗಿಹ ಪರಮ ಚಿದ್ಬೆಳಕ ಹಸ್ತಮಸ್ತಕದ ಸಂಯೋಗದಿಂದೊಂದುಗೂಡಿ ಮಹಾಬೆಳಗ ಮಾಡಿದಿರಲ್ಲ. ಅಯ್ಯ, ಎನ್ನ ಮಸ್ತಕದೊಳಗೊಂದುಗೂಡಿದ ಮಹಾಬೆಳಕ ತಂದು ಭಾವದೊಳಗಿಂಬಿಟ್ಟಿರಲ್ಲ. ಅಯ್ಯ, ಎನ್ನ ಭಾವದೊಳಗೆ ಕೂಡಿದ ಮಹಾಬೆಳಕ ತಂದು ಮನಸ್ಸಿನೊಳಗಿಂಬಿಟ್ಟಿರಲ್ಲ. ಅಯ್ಯ, ಎನ್ನ ಭಾವದೊಳಗೆ ಕೂಡಿದ ಮಹಾಬೆಳಗ ತಂದು ಮನಸ್ಸಿನೊಳಗಿಂಬಿಟ್ಟಿರಲ್ಲ. ಅಯ್ಯ, ಎನ್ನ ಮನಸ್ಸಿನೊಳಗೆ ಕೂಡಿದ ಮಹಾಬೆಳಗ ತಂದು ಕಂಗಳೊಳಗಿಂಬಿಟ್ಟಿರಲ್ಲ. ಅಯ್ಯ, ಎನ್ನ ಕಂಗಳೊಳು ಕೂಡಿದ ಮಹಾಬೆಳಗ ತಂದು ಕರಸ್ಥಳದೊಳಗಿಂಬಿಟ್ಟಿರಲ್ಲ. ಅಯ್ಯ, ಎನ್ನ ಕರಸ್ಥಲದಲ್ಲಿ ಥಳಥಳನೆ ಬೆಳಗಿ ಹೊಳೆಯುತ್ತಿಪ್ಪ ಅಖಂಡ ತೇಜವನೇ ಇಷ್ಟಲಿಂಗವೆಂಬ ದೃಷ್ಟವ ತೋರಿ ನಿಶ್ಚಯವ ಶ್ರೋತ್ರದಲ್ಲಿ ಸೃಜಿಸಿದಿರಲ್ಲ. ಅಯ್ಯ, ಎನ್ನ ಶ್ರೋತ್ರದಲ್ಲಿ ಸೃಜಿಸಿದ ಸುಮಂತ್ರದೊಳಗೆ ನೀವು ಮಹತ್ವವ ಹುದುಗಿದಿರಲ್ಲ. ಅಯ್ಯ, ಎನ್ನ ಆರಾಧ್ಯ ದೈವ ಕೂಡಲ ಸಂಗಮದೇವ, ಎನ್ನೊಳಗೆ ನಿಮ್ಮಿರವ ಈ ಪರಿಯಲ್ಲಿ ಕಾಣಿಸುತ್ತಿರ್ದಿರಲ್ಲ. ಎನ್ನ ಕರಸ್ಥಲದ ಲಿಂಗವ ಅನಿಮಿಷಕೊಂಡನು, ಅನಿಮಿಷನ ಕರಸ್ಥಲದ ಲಿಂಗವ ನೀವು ಕೊಂಡಿರಿ. ನಿಮ್ಮ ಕರಸ್ಥಲವೇ ಪರಸ್ಥಲವಾಯಿತು. ಕುರುಹಳಿದಲ್ಲಿ ಕುರುಹ ಕೊಂಬುವ ಪರಿಯಂತಯ್ಯ. ಕೊಡುವವರು ಕೊಂಬುವವರೊಳಗೆ ಸಿಲುಕಿದ ಬಳಿಕ, ಕೊಂಬುವವರು ಕೊಡುವವರೊಳಗೆ ಸಿಲುಕಿದ ಬಳಿಕ, ಕೂಡಲ ಸಂಗಮ ದೇವ ಪ್ರಭುವೇ, ನಿಮ್ಮ ಕರಸ್ಥಲದ ಲಿಂಗವನಗೆ ಸಾಧ್ಯವಹ ಪರ್ಯಂತಯ್ಯ. ಎನ್ನ ಕರಸ್ಥಲದ ಲಿಂಗವ ಅನಿಮಿಷಕೊಂಡನು, ಅನಿಮಿಷನ ಕರಸ್ಥಲದ ಲಿಂಗವ ನೀವು ಕೊಂಡಿರಿ. ನಿಮ್ಮ ಕರಸ್ಥಲವೇ ಪರಸ್ಥಲವಾಯಿತು. ಕುರುಹಳಿದಲ್ಲಿ ಕುರುಹ ಕೊಂಬ ಪರ್ಯಂತಯ್ಯ. ಕೊಡುವವರು ಕೊಂಬುವವರೊಳಗೆ ಸಿಲುಕಿದ ಬಳಿಕ, ಕೊಂಬುವರು ಕೊಡುವವರೊಳಗೆ ಸಿಲುಕಿದ ಬಳಿಕ, ಕೂಡಲ ಸಂಗಮ ದೇವಪ್ರಭುವೇ, ನಿಮ್ಮ ಕರಸ್ಥಲದ ಲಿಂಗವೆನಗೆ ಸಾಧ್ಯವಹ ಪರ್ಯಂತಯ್ಯ. ಆದಿ BASAVANNA ಅನಾದಿಲಿಂಗವೆಂಬರು, ಹುಸಿ ಹುಸಿ ಈ ನುಡಿಯ ಕೇಳಲಾಗದು. ಆದಿಲಿಂಗ ಅನಾದಿ ಬಸವಣ್ಣನು. ಲಿಂಗವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು. ಜಂಗಮವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು. ಪ್ರಸಾದವು ಬಸವಣ್ಣನ ಅನುಕರಿಸಲಾಯಿತು. ಇಂತಿ ತ್ರಿವಿಧಕ್ಕೆ ಬಸವಣ್ಣನೇ ಕಾರಣನೆಂದರಿದೇನಯ್ಯ. ಆದಿ BASAVANNA ಅನಾದಿಲಿಂಗವೆಂಬರು, ಹುಸಿ ಹುಸಿ ಈ ನುಡಿಯ ಕೇಳಲಾಗದು. ಆದಿಲಿಂಗ ಅನಾದಿ ಬಸವಣ್ಣನು. ಲಿಂಗವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು. ಜಂಗಮವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು. ಪ್ರಸಾದವು ಬಸವಣ್ಣನ ಅನುಕರಿಸಲಾಯಿತು. ಇಂತಿ ತ್ರಿವಿಧಕ್ಕೆ ಬಸವಣ್ಣನೇ ಕಾರಣನೆಂದರಿದೇನಯ್ಯ. ಕೂಡಲ ಚನ್ನ ಸಂಗಮದೇವ. ಕಾಣಬಾರದ ಘನವ ಕರದಲ್ಲಿ ತೋರಿದ, ಹೇಳಬಾರದ ಘನವ ಮನದಲ್ಲಿ ತೋರಿದ, ಉಪಮಿಸಬಾರದ ಘನವ ನಿಮ್ಮ ಶ್ರೀಪಾದದಲ್ಲಿ ತೋರಿದ. ಇಂತಿ ತ್ರಿವಿಧವೂ ಏಕಾರ್ಥವಾಗಿಹ ಭೇದವ BASAVANNA ತೋರಿಕೊಟ್ಟನಾಗಿ ನಾನು ಬದುಕಿದೆನೋ ಕಾಣ ಕೂಡಲ ಚನ್ನ ಸಂಗಮದೇವ. ಕಾಣಬಾರದ ಘನವ ಕರದಲ್ಲಿ ತೋರಿದ, ಹೇಳಬಾರದ ಘನವ ಮನದಲ್ಲಿ ತೋರಿದ, ಉಪಮಿಸಬಾರದ ಘನವ ನಿಮ್ಮ ಶ್ರೀಪಾದದಲ್ಲಿ ತೋರಿದ. ಇಂತಿ ತ್ರಿವಿಧವೂ ಏಕಾರ್ಥವಾಗಿಹ ಭೇದ BASAVANNA ತೋರಿಕೊಟ್ಟನಾಗಿ ನಾನು ಬದುಕಿದೆನೋ ಕಾಣ ಕೂಡಲ ಚನ್ನ ಸಂಗಮದೇವ. ಒಮ್ಮೆ ಶ್ರೀ ಗುರುವಿನ ಚರಣವ ನೆನೆಯಲೊಡನೆ ಭವಬಂಧನವ ಬಿಡುವುದು. ಗುರುವೇ ಶರಣು, ಗುರುಲಿಂಗವೇ ಶರಣು, ಹರಿಬ್ರಹ್ಮಾದಿಗಳಿಗ ಗೋಚರ ಕೂಡಲ ಚನ್ನ ಸಂಗನ ತೋರಿದ ಗುರುವೇ ಶರಣು. ಅರಿಯುವುದಕ್ಕೆ ಕುರುಹೆಂದು ಕರಲಿಂಗ ನೀ ಕೊಟ್ಟಿ, ಶರಣೆಂಬುದ ನುಡಿಯ ಛಲ ಮಾಡಿ, ಶರಣೆಂಬುದ ನುಡಿಯ ಛಲ ಮಾಡಿ ಭಕ್ತರಿಗೆ ಗುರು ಬಸವಲಿಂಗ ನಿಜ ಮಂತ್ರ. ಆದಿಗುರುರಾಯನು ಭೇದಿಸಿ ಲಿಂಗವ ಕೊಟ್ಟ. ಮೂದೇವರೊಡೆಯ ಮೂ ಜಗದ ಕರ್ತನೆ ಆದಿಗುರು BASAVANNA ಸರ್ವಜ್ಞ. ಹರನೇ ಗುರುವಾಗಿ ತಾ ಮರ್ತ್ಯಲೋಕಕ್ಕೆ ಬಂದು ಪರಶಿವಲಿಂಗವನು ಕರಕೆ ತಂದುಕೊಟ್ಟ ಗುರುವೇ BASAVANNA ಸರ್ವಜ್ಞ. ಆದಿಯ ಲಿಂಗ ನಿನ್ನಿಂದ ಎನಗಾಯಿತ್ತು, ಅನಾದಿಯ ಜ್ಞಾನ ನಿನ್ನ ನೆನೆದೆಡೆ ಎನಗಾಯಿತ್ತು. ನಿನ್ನ ಕೃಪೆಯಿಂದ ಪ್ರಾಣಲಿಂಗವೆಂದರಿದೆನೆಂಬುದ ನಿಮ್ಮ ಪ್ರಮಥರೇ ಬಲ್ಲರು. ಗುಹೇಶ್ವರ ಸಾಕ್ಷಿಯಾಗಿ ಸಂಗ BASAVANNA ನಿನ್ನ ಪ್ರಸಾದದ ಶಿಶು ನಾನು ನೋಡಯ್ಯ. ಎತ್ತೆತ್ತ ನೋಡಿದಡೆ ಬಸವಣ್ಣನೆಂಬ ಬಳ್ಳಿ, ಆ ಬಳ್ಳಿಯ ಹಿಡಿದೆತ್ತಿದಡೆ ಲಿಂಗವೆಂಬ ಗೊಂಚಲು, ಆ ಲಿಂಗದ ಗೊಂಚಲ ಹಿಡಿದೆತ್ತಿದಡೆ ಭಕ್ತಿ ರಸಮಯವಾಯಿತ್ತಯ್ಯ. ಇದಾರಯ್ಯ ಅಮಳಲೋಕ್ಯವ ಮಾಡಬಲ್ಲವರು, ಇದಾರಯ್ಯ ಹೊರಗೆ ಪ್ರಜ್ವಲಿಸಿ ತೋರಬಲ್ಲವರು. ಬಸವಗುರುವೆ, ಎನ್ನ ಕರಸ್ಥಲದ ಲಿಂಗವ ಆದಿಯ ನರುಹಿ ತೋರಿದ ಕಾರಣ ಗುಹೇಶ್ವರ ಲಿಂಗದ ನಿಲವ ನಿನ್ನಿಂದಲರಿದೆ ಈ ಲೋಕಾದಿ ಲೋಕಗಳೆಲ್ಲವೂ ಎನ್ನ ಮುಖದಲ್ಲಿ ಕಿಂಚಿತ್ತು. ಜಗತ್ ಸ್ವಯಂಭೂ ಎಂಬ ಗುಹೇಶ್ವರನ ಕರಸ್ಥಲದಲ್ಲಿ ಹಿಡಿದಾಡುತ್ತಿರ್ದೆಡೆ ಆದಿಲಿಂಗವೆಂದು ಬಗೆಯದು ಲೋಕವೆಲ್ಲ. ಗುಹೇಶ್ವರ, ನಿಮ್ಮ ಶರಣ BASAVANNA. ಅಚ್ಚಲಿಂಗವ ಹಿಡಿದ ಕಾರಣ ಬರಿಯ ಲಿಂಗದ ಮಸ್ತಕವಾಯಿತು ತ್ರಿಜಗದೊಳಗೆ. ಹೆಸರಿಡಬಾರದ ಘನತರ ಲಿಂಗವ ಹೆಸರಿಟ್ಟು ವಾಗ್ಮನಕ್ಕ ಗೋಚರವಪ್ಪ ಲಿಂಗವ ವಾಕ್ಯಕ್ಕೆ ತಂದು, ಅತ್ಯತೀಷ್ಟದ ಶಾಂಗೂಲಂ ಎಂಬ ಲಿಂಗವ ಚಿತ್ತಕ್ಕೆ ತಂದು ಸುತ್ತಿರ್ದ ಮಾಯಾ ಪ್ರಪಂಚವ ಬಿಡಿಸಿದ್ದ BASAVANNA.
ಚಿತ್ತ ಶುದ್ಧನ ಮಾಡಿದ BASAVANNA. ಹೆಸರಿಡಬಾರದ ಘನತರ ಲಿಂಗವ ಹೆಸರಿಟ್ಟು ವಾಗ್ಮನಕ್ಕಗೋಚರವಪ್ಪ ಲಿಂಗವ ವಾಕ್ಯಕ್ಕೆ ತಂದು ಅತ್ಯತೀಷ್ಟವಾದ ಶಾಂಗೂಲಂ ಎಂಬ ಲಿಂಗವ ಚಿತ್ತಕ್ಕೆ ತಂದು ಸುತ್ತಿರ್ದ ಮಾಯಾ ಪ್ರಪಂಚವ ಬಿಡಿಸಿದ BASAVANNA. ಚಿತ್ತ ಶುದ್ಧನ ಮಾಡಿದ BASAVANNA. ಮಲತ್ರಯಂಗಳ ಹರಿದು ಶುದ್ಧ ತಾತ್ಪರ್ಯವರುಹಿ ಮುಕ್ತನ ಮಾಡಿದ ಗುರು BASAVANNA. ಕಪಿಲ ಸಿದ್ಧ ಮಲ್ಲಿಕಾರ್ಜುನನಯ್ಯನೆನ್ನ ಕಾರಣ ಧರೆಗೆ ಬಂದೆ. ಅಯ್ಯ, ನಿಮ್ಮ ಶರಣ ಬಸವಣ್ಣನಿಂದ ಲಿಂಗನ ಕಂಡು ಒಳಗೆ ಬೈಚಿಟ್ಟುಕೊಂಡೆನಯ್ಯ. ಅಯ್ಯ, ನಿಮ್ಮ ಶರಣ ಬಸವಣ್ಣನಿಂದ ಲಿಂಗವ ಹಾಸಿ ಹೊದೆದುಕೊಂಡೆನಯ್ಯ. ಅಯ್ಯ, ನಿಮ್ಮ ಶರಣ ಬಸವಣ್ಣನಿಂದ ನಿರವಯವಾದೆನು. ಎಲೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನನಯ್ಯ, ನಿಮ್ಮ ಶರಣ ಬಸವಣ್ಣಂಗೆ ನಮೋ ನಮೋ ಎನ್ನುತ್ತಿರ್ದೆನು. ನಿರಾಕಾರ ಮೂರ್ತಿಯ ಆಕಾರಕ್ಕೆ ತಂದೆಯಲ್ಲ BASAVANNA. ಆಕಾರದ ಮೂರ್ತಿಯ ಹೃದಯ ಕಂಜದಲ್ಲಿ ವಾಸಗೊಂಡು ತೋರಿದೆಯಲ್ಲ ಬಸವ. ಈ ಆಕಾರಕ್ಕೆ ತಂದು ಭಕ್ತಿಯ ನನುಗೈದು ದಿಗುವಶದಲ್ಲಿ ಬೆಳೆದೆಯಲ್ಲ ಬಸವ. ಇನ್ನಾಕಾರವ ನಿರಾಕಾರದಲ್ಲಿ ಅನುಗೊಳಿಸಬೇಕೆಂದು ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಹೃದಯದಲ್ಲಿ ಮರೆಯಾದೆಯಲ್ಲ ಬಸವ. ಪ್ರಥಮಂತೂ BASAVANNA, ದ್ವಿತೀಯಂತೂ ಲಿಂಗವು, ತೃತೀಯಂತೂ ತತ್ವ ಬ್ರಹ್ಮಾಂಡವೆಲ್ಲ. ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಬಕುತನಾದನೈ ಯೋಗಿನಾಥ. ಮಾಡುವಾತ ಕಲಿದೇವ, ಮಾಡಿಸಿ ಕೊಂಬಾತ ಕಲಿದೇವ. ಮಾಡುವ ಮಾಡಿಸಿ ಕೊಂಬವೆರಡರ ಚೈತನ್ಯ BASAVANNA. ಸ್ಥೂಲವನು ಸೂಕ್ಷ್ಮವ ಮಾಡಿ ಅನುಕರಿಸಿ ಕರಸ್ಥಲದಲ್ಲಿ ತೋರಿದ BASAVANNA. ಆ ಬಸವಣ್ಣನ ಸಂಗದಿಂದ ಬದುಕಿದೇ ಕಾಣ ಕಲಿದೇವಯ್ಯ. ಎನ್ನಾಕಾರವೇ ನೀನಯ್ಯ BASAVANNA, ನಿನ್ನಾಕಾರವೇ ಕೋಲಶಾಂತ. ಹಿಡಿದಿರ್ದ ಕರಸ್ಥಲ ಬಸವಣ್ಣನಿಂದ ಉದಯವಾದ ಕಾರಣ ಆ ಬಸವಣ್ಣನ ಶ್ರೀಪಾದಕ್ಕೆ ಅಹೋರಾತ್ರಿಯಲ್ಲಿ ನಮೋ ನಮೋ ಎಂಬೆ ಪುಣ್ಯಾರಣ್ಯ ದಹನ ಭೀಮೇಶ್ವರಲಿಂಗ ನಿರಂಗ ಸಂಗ. ಅನಾದಿ ಪರಶಿವ ತತ್ವದಿಂದ ಚಿತ್ತು ಉದಯವಾಯಿತು. ಆ ನಿರ್ಮಲ ಮಹಾಜ್ಞಾನ ಚಿತ್ಸ್ವರೂಪವೇ BASAVANNA ನೋಡ. ಆ ಬಸವಣ್ಣನಿಂದ ನಾದಬಿಂದು ಕಳೆ, ಆ ನಾದಬಿಂದು ಕಳೆ ಸಮರಸವಾಗಿ ಅಖಂಡ ಪರಿಪೂರ್ಣ ಗೋಳಾಕಾರ ತೇಜೋಮೂರ್ತಿ ಲಿಂಗಸ್ವರೂಪವಾಯಿತು ನೋಡ. ಆ ಮಹಾಲಿಂಗದ ಪಂಚಸಾದಾಖ್ಯ ಮೂರ್ತಿ ಉತ್ಪತ್ತಿಯಾಯಿತು ನೋಡ. ಇದು ಕಾರಣ. ಅನಾದಿ ಶರಣ ಆದಿಲಿಂಗವೆಂದೇ ಬಸವಣ್ಣನಿಂದ ಲಿಂಗವಾದ ಕಾರಣ.
ಮಹಾಲಿಂಗಗುರು ಶಿವ ಸಿದ್ಧೇಶ್ವರ ಪ್ರಭುವೆ. ಆದಿ ಆಧಾರವಿಲ್ಲದ ಮುನ್ನ, ನಾದಬಿಂದು ಕಳೆಗಳಿಲ್ಲದ ಮುನ್ನ, ಭೇದಾಭೇದ ಬ್ರಹ್ಮಾಂಡ ಕೋಟಿಗಳಿಲ್ಲದ ಮುನ್ನ, ಬಸವನೆಂಬ ಬೀಜದ ಮಧ್ಯದಲ್ಲಿ ಲಿಂಗವೆಂಬ ಅಂಕುರ ಉದಯವಾಯಿತು. ಆ ಲಿಂಗಾಂಕುರವೇ ಸಕಲ ತತ್ವ ತೋರಿಕೆಯೆಂಬ ಶಾಖೆ ಪರ್ಣಂಗಗಳು ಪಸರಿಸಿ ವೃಕ್ಷ ಪಲ್ಲವಿಸಿತ್ತು. ಇಂತಪ್ಪ ಚಿದ್ಬ್ರಹ್ಮ ವೃಕ್ಷವೆಂಬ ಪರಮಗುರು ಸಂಗನ BASAVANNA ನ ಶ್ರೀಪಾದ ಕಮಲದಲ್ಲಿ ಭ್ರಮರನಾಗಿರಿಸಯ್ಯ ಅಖಂಡೇಶ್ವರ. ಅನಾದಿಗಣನಾಥನ ಶಿಷ್ಯನು ಆದಿಗಣನಾಥನು, ಆದಿಗಣನಾಥನ ಶಿಷ್ಯನು ಅನಾದಿಗಣನಾಥನು, ಅನಾದಿಗಣನಾಥನ ಶಿಷ್ಯನು ಆದಿಗಣನಾಥನು, ಆದಿಗಣನಾಥನ ಶಿಷ್ಯನು ಅನಾದಿಗಣನಾಥನು, ಅನಾದಿಗಣನಾಥನ ಶಿಷ್ಯನು ಆಧ್ಯಾತ್ಮಗಣನಾಥನು, ಆಧ್ಯಾತ್ಮ ಗಣನಾಥನ ಶಿಷ್ಯನು ಆತ್ಮಗಣನಾಥನು, ಆತ್ಮಗಣನಾಥನ ಶಿಷ್ಯನು ವ್ಯೋಮಸಿದ್ಧ ಗಣನಾಥನು, ವ್ಯೋಮಸಿದ್ಧ ಗಣನಾಥನ ಶಿಷ್ಯನು ಬಸವನೆಂಬ ಗಣನಾಥನು, ಬಸವನೆಂಬ ಗಣನಾಥನ ಶಿಷ್ಯನು ಅನಿಮಿಷನೆಂಬ ಗಣನಾಥನು, ಅನಿಮಿಷನೆಂಬ ಗಣನಾಥನ ಶಿಷ್ಯನು ಅಲ್ಲಮ ಪ್ರಭುವೆಂಬ ಗಣನಾಥನು. ಇಂತು ಅನಾದಿ ಪಿಡಿದು ಬಂದ ಅನುಪಮ ಲಿಂಗವು ಗುಹೇಶ್ವರನೆಂಬ ಹೆಸರನ್ನೊಳಕೊಂಡು ಎನ್ನ ಕರಸ್ಥಲಕ್ಕೆ ಸಾಧ್ಯವಾಯಿತು ಕಾಣ ಸಿದ್ದರಾಮಯ್ಯ. ಗುರು ಒಂದೇ ಬಸಿರು, ಲಿಂಗ ಒಂದೇ ಬಸಿರು, ಜಂಗಮ ಒಂದೇ ಬಸಿರು, ಪ್ರಸಾದ ಒಂದೇ ಬಸಿರು. ಇದನಾರಯ್ಯ ಅಮಳೋಕ್ಯವ ಮಾಡಿ ತೋರಿದವರು, ಇದನಾರಯ್ಯ ಪ್ರಜ್ವಲಿತವ ಮಾಡಿ ಬೇರೆ ತೋರಿದವರು. ಪೂರ್ವಾಚಾರಿ ಭಕ್ತಿ ಭಾಂಡಾರಿ BASAVANNA, ಎನಗೆ ನೀನು ಗುಹೇಶ್ವರಲಿಂಗವ ತೋರಿದೆಯಾಗಿ ಲೋಕಾದಿ ಲೋಕವೆಲ್ಲವೂ ಎನಗೆ ಕಿಂಚಿತ್. ಅರಿಯದ ಶಬ್ದವ ಕುರುಹಿಂಗೆ ತಂದ ಬಸವಯ್ಯನು, ಆ ಕುರುಹ ನೆರಡು ಮಾಡಿದ ಬಸವಯ್ಯನು. ಅವೆರಡ ಒಂದರಲ್ಲಿ ವೇಧಿಸಿ ಸಂಗಯ್ಯನಲ್ಲಿ ಸ್ವಯಲಿಂಗಿಯಾದನಯ್ಯ ಬಸವಯ್ಯನು. ಚಂದ್ರ ಶಿಲೆಯಲ್ಲಿ ಪಾವಕ ಹುಟ್ಟಿ ಈಡಾಪಿಂಗಳ ಮಧ್ಯದಲ್ಲಿ ಅನಿಲ ತುಂಬಿ ಅರಿದರಿದು ನಿಮ್ಮ ನೆನೆವ ಪರಿಕರ ಹೊಸತು. ಅರಿವಡೆ ತಲೆಯಿಲ್ಲ, ಹೆಡಿವಡೆ ಮುಡಿಯಿಲ್ಲ, ಕೂಡಲ ಚನ್ನ ಸಂಗಮ ದೇವ ನಿಮ್ಮ ಶರಣನ ಪರೀಂತುಂಟು ಅರಿದರಿದು. ಮುನ್ನಿನ ಜನ್ಮದಲ್ಲಿ ಗುರುಲಿಂಗ ಜಂಗಮವ ಪೂಜಿಸಲರಿಯದ ಕಾರಣ ಬಹುಜನ್ಮಕ್ಕೆ ತಂದಿಕ್ಕಿದೆಯಯ್ಯ ಎನ್ನನು. ಎನಗೆ ಗುರುಪಥವ ತೋರಿದವರಾರು? ಎನಗೆ ಲಿಂಗಪಥವ ತೋರಿದವರಾರು? ಮುನ್ನಿನ ಜನ್ಮದಲ್ಲಿ ಗುರುಲಿಂಗ ಜಂಗಮವ ಪೂಜಿಸಲರಿಯದ ಕಾರಣ ಬಹುಜನ್ಮಕ್ಕೆ ತಂದಿಕ್ಕಿದೆಯಯ್ಯ ಎನ್ನನು. ಎನಗೆ ಗುರುಪಥವ ತೋರಿದವರಾರು? ಎನಗೆ ಲಿಂಗಪಥವ ತೋರಿದವರಾರು? ಜಂಗಮ ಪಥವ ತೋರಿದವರಾರು? ಪಾದೋದಕ ಪ್ರಸಾದವ ತೋರಿದವರಾರು? ತೋರಿದ ಮನವೇ ನೀವೆಂದರಿದೆ ಎನಗಿನ್ನಾವ ಭವವಿಲ್ಲ ಕೂಡಲ ಸಂಗಮ ದೇವ. ಧ್ಯಾನಕ್ಕೆ ನಿಮ್ಮ ಶ್ರೀಮೂರ್ತಿಯೇ ಮುಖ್ಯವಯ್ಯ, ಪೂಜೆಗೆ ನಿಮ್ಮ ಶ್ರೀಪಾದವೇ ಮುಖ್ಯವಯ್ಯ, ಮಂತ್ರಕ್ಕೆ ನಿಮ್ಮ ನಾಮಾಮೃತವೇ ಮುಖ್ಯವಯ್ಯ, ಮುಕ್ತಿಗೆ ನಿಮ್ಮ ಘನಕೃಪೆಯೇ ಮುಖ್ಯವಯ್ಯ. ನಿಮ್ಮಿಂದಧಿಕ ನಾರನು ಕಾಣೆನಯ್ಯ ಕೂಡಲ ಸಂಗಮ ದೇವ, ನೀವು ಜ್ಞಾನ ಗುರುವಾದ ಕಾರಣ. ಎನ್ನ ಗುರು ಪರಮಗುರು ನೀವೇ ಕಂಡಯ್ಯ, ಎನ್ನ ಗತಿ ಮತಿ ನೀವೇ ಕಂಡಯ್ಯ, ಎನ್ನ ಅರಿವಿನ ಜ್ಯೋತಿ ನೀವೇ ಕಂಡಯ್ಯ, ಎನ್ನಂತರಂಗ ಬಹಿರಂಗದ ಮಹವು ನೀವೇ ಕಂಡಯ್ಯ. ಕೂಡಲ ಸಂಗಮ ದೇವ, ನೀವೆನಗೆ ಗುರು, ನಾ ನಿಮಗೆ ಶಿಷ್ಯನೆಂಬುದನ್ನು ನಿಮ್ಮ ಶರಣ ಸಿದ್ದರಾಮಯ್ಯ ದೇವರೇ ಬಲ್ಲರು. ಬಿತ್ತಿದ ಬೀಜದ ಫಲವು ವಿಪರೀತ ಚಾರಿತ್ರ್ಯ ನೋಡ. ತನ್ನಲ್ಲಿ ತಾನೇಯಾಗಿ ಆಗಮವನರಿದಾತನೇ ಸ್ವಯಂಕೃತ ಸಹಜ. ಕೂಡಲ ಚನ್ನ ಸಂಗಯ್ಯನಲ್ಲಿ BASAVANNA ನು ಅನಿಮಿಷನ ಕೈಯ ಲಿಂಗವನಲ್ಲಮ ಕೊಂಡುದಿಲ್ಲಾಗಿ, ಆದಿಯಲ್ಲಿ ಬಸವಣ್ಣಂಗೆ ಗುರುಲಿಂಗವಿಲ್ಲಾಗಿ, ಬಸವ ಚಣ್ಣ ಬಸವಂಗೆ ಕಾರಣವಿಲ್ಲಾಗಿ, ಇವರಾರೆಂಬುದ ಕೇಳಿದ್ದು ಇಲ್ಲ ಇಲ್ಲ ಎಂದನು. ಇವರಿಬ್ಬರ ಸಾಹಿತ್ಯ ಇಲ್ಲೆಂಬುದ ಕಂಡು ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದನು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ವಚನವಾಣಿ ಕಾರ್ಯಕ್ರಮದಲ್ಲಿ ಇದುವರೆಗೂ ಹಲವು ವಚನಗಳನ್ನು ನೀವು ಕೇಳಿದ್ರಿ. ಹೀಗೆ ಇನ್ನು ಹೆಚ್ಚು ಹೆಚ್ಚು ವಚನಗಳ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.